ಶುಭೋದಯ. ಈ ದಿನದ ಚಟುವಟಿಕೆ ಯಾವುದೆಂದರೆ ವ್ಯಾಯಾಮ, ದೈಹಿಕ ಬೆಳವಣಿಗೆ ಸಂಬಂಧಿಸಿದಂತೆ. ರಕ್ಷಾ, ಅಣ್ಣ ಹೇಳ್ಕೊಡ್ತಾನೆ ವ್ಯಾಯಾಮ ಮಾಡೋದನ್ನ, ಎಕ್ಸಸೈಸ್ ಮಾಡೋದನ್ನ. ಆ ಥರ ಮಾಡ್ತೀಯಾ?
Mm.
ಹಾಂ ಹಾಂ ರೆಡಿ. ವೀರೇಶ್, ಸ್ಟಾರ್ಟ್ ಮಾಡು. One
One,
One, two,
ಹಾಂ ಟೂ Three.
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 ಹಾಂ, ಇನ್ನೊಂದು ಸರ್ತಿ ಮಾಡಿರಿ.
One, two, three.
One, two,
ಹ್ಞೂ
One.
Good. ಹಾಂ ಹಾಂ ಇವತ್ತು ಧ್ಯಾನದ ಒಂದು ಮಾಡಿರಿ. ಧ್ಯಾನದ ಹೇಳ್ಕೊಟ್ಟಿನಲ್ಲ, ಧ್ಯಾನ ಮುದ್ರೆ.
ಹಾಂ, ಮಾಡಬೇಕು.
ಹ್ಞೂ.
ಓಂ.
ಓ, ಮುಸುರು ಒಳಗೆ ಎಳ್ಕೊಳ್ರಿ, ಕಣ್ಣು ಮುಚ್ಚಬೇಕು. ಓಂ ಓಂ ಓಂ. ಹಾಂ, ನಿಧಾನವಾಗಿ ತಲೆನ ಕೆಳಗಡೆ ಇಡ್ರಿ, ನೆಲಕ್ಕೆ ಇಡ್ರಿ, ಬಗ್ಸ್ರಿ, ಬಗ್ರಿ, ಬಾಗ್ರಿ, ಬಾಗ್ರಿ, ತಲೆಗೆ ಬಾಗ್ರಿ. ಉಸಿರನ್ನ ಒಳಗೆ ತಗೊಳ್ರಿ, ಮೇಲೆತ್ರಿ, ಮೇಲೆತ್ರಿ, ತಲೆ ಮೇಲೆತ್ರಿ, ನಿಧಾನವಾಗಿ ತಲೆ ಮೇಲೆತ್ರಿ, ಮೇಲೆ ಎದ್ದೇಳ್ರಿ ಒಟ್ಟು ಮೇಲೆ. ಹಾಂ, ಇವಾಗ ಉಸಿರು ಒಳಗೆ ತಗೊಳ್ರಿ. ಉಸಿರು ದೀರ್ಘ ಉಸಿರು. ಮುದ್ರೆ ಹೆಂಗಿರ್ಬೇಕು ರಕ್ಷಾ? ಮುದ್ರೆ ಹೆಂಗಿರ್ಬೇಕು? ಕೈ ಮುದ್ರೆ. ಗುಡ್. ಹಾಂ, ಉಸಿರನ್ನ ಒಳಗೆ ತಗೊಳ್ರಿ, ಕಣ್ಣು ಮುಚ್ಚ್ರಿ. ಗುಡ್. ಚಪ್ಪಾಳೆ ಹಾಕ್ರಿ, ಜೋರಾಗಿ ಚಪ್ಪಾಳೆ ಹಾಕ್ರಿ.